ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಹಿರಿಯರೇ ಸ್ನೇಹಿತರೆ ನನಗೆ ಖುಷಿ ಏನಂತಂದರೆ ನೀವು ಹುಡುಗಿ ಬರ್ತೀರ ಅಂತಂದ್ರೆ ಒಂದು ಹಬ್ಬ ನನಗೆ ನನ್ನ ನನ್ನ ಮನಸ್ಸಲ್ಲೇನೆ ಈ ಮನೆಗೆ ನೆಂಟ್ರೆ ಬರೋ ಖುಷಿ ನನಗೆ ಯಾವಾಗ ಸಿನಿಮಾ ಮಾಡೋ ಬಿಗಿನಿಂಗಿಂದ ಇವತ್ತವರೆಗೂ ನಾವು ಶೂಟಿಂಗ್ ಮಾಡೋವಾಗ ನೀವೆಲ್ಲರೂ ಬರ್ತೀರ ಅಂತಂದರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರೆ ಅನ್ನೋ ಖುಷಿ ಆಗುತ್ತೆ ಯಾಕೆಂತಂದ್ರೆ ಚಂದ್ರನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದು ಚಂದ್ರು ಹತ್ರ ಇವತ್ತು ಇಂಡಿಯಾ ಸಿನಿಮಾ ಮಾಡಿಸಿದ್ದು ಇವತ್ತು ನಾನು ಐದು ಸಿನಿಮಾ ಮಾಡೋದಕ್ಕೆ ನೂರು ರೂಪಾಯಿ ತೊಗೊಂಡು ಬಂದರೆ ಇವತ್ತು ಐದು ಸಿನ್ಮಾ ಮಾಡ್ತಿದ್ದೀನಿ ಹೆಮ್ಮೆಯಿಂದ ಹೇಳ್ಕೊತೀನಿ ಸೊ ಇದೆಲ್ಲದಕ್ಕೂ ಕಾರಣಕರ್ತೃಗಳು ನೀವುಗಳೇ ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ಅವ್ರು ಸ್ಟಾರ್ಟ್ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ತಾಜ್ಮಹಲ್ ಇಪ್ಪತ್ತೈದು ಲಕ್ಷದ ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ದೆ ನಾನು ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾರೆ ನಿಮ್ದೊಂದು ಫೋಟೋ ಕೊಡಿ ಅಂತೇಳಿ ಒಂದು ಮೊಬೈಲಲ್ಲಿ ಫೋಟೋ ಅವರು ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ ನಾನು ತುಂಬ ಇಷ್ಟಪಡ್ತಕ್ಕಂತಹ ಭಾಳ ಕಷ್ಟಪಟ್ಟೆ ನನಗೆ ಕೊಡಲಿಲ್ಲ ಸರ್ ಡೇಟು ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು ಖುಷಿ ಆಗ್ತಿದೆ ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ ಭಾಳ ಹೆಮ್ಮೆ ಅನ್ನಿಸ್ತಿದೆ ಅದೆಲ್ಲದಕ್ಕೂ ಕಾರಣ ನೀವು ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಫಾದರ್ ಅಂದರೆ ತಾತ ಅಂತಲ್ಲ ಮೇಯ್ನ್ ಪಿಲ್ಲರ್ ಗ್ರ್ಯಾಂಡ್ ಫಾದರ್ ಅಂದರೆ ಫಾದರ್ ಮೈನ್ ಫಾದರ್ ಸೊ ಅಟ್ ಎ ಟೈಮ್ ಫಾದರ್ ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್ ಫಾದರ್ ಒಪ್ಕೊಂಡಿದ ತಕ್ಷಣ ಫಾದರ್ ಆಗ್ತಿದ್ದಾರೆ ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ ಇದಕ್ಕೆ ಇನ್ನೊಂದು ವಿಷಯನ ನಾನು ಭಾಳ ಎಮೋಷನ್ ವಿಷಯನ ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ ನಾನು ಸುಮಾರು ಇಪ್ಪತ್ತು ಇರೋದು ಎರಡು ಸಾವಿರದ ಎರಡು ಅಂದ್ಕೋತೀನಿ ಏಳು ಏಳು ಇಲ್ಲ ಆರು ಅವರು ಜಿಮಿಗೆ ಬರೋರು ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು ನಾನೇನು ಅಷ್ಟೇ ಡೈರೆಕ್ಟರು ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟ್ ಅಂದರು ನಾವು ಮಾತಾಡೋಕ್ಕೂ ಮನೇನು ಕತೆ ಹೇಳೋ ಪ್ರೊಸೆಸಲ್ಲಿ ಇದ್ದಾಗ ಇನ್ನೂ ಅಷ್ಟೇ ಡೈರೆಕ್ಟ್ರು ನಾನು ಆ ಜಿಮ್ಗೆ ರಿಕ್ವೆಸ್ಟ್ ಮಾಡಿ ಐ ಮೀನ್ ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ ಸೊ ಅಂಥ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ ಅವರು ರಿಪೋರ್ಟ್ ಅದಾದ ಅದಾದಮೇಲೆ ನಾನು ಡೈರೆಕ್ಟ್ರ್ ಆದೆ ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರೀ ಫಾದರ್ ಹೇಳಿದ್ನಲ್ವಾ ನಮ್ಮ ಕೃಷ್ಣ ಅವರ ಫಾದರ್ ನಮ್ಗೆ ಭಾಳ ಇಷ್ಟ ಎ ಸಿ ಪಿ ನಾಗಾಪ್ರಸಾದ್ ಕೃಷ್ಣ ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟ್ರ್ ಆದಮೇಲೆ ನಮ್ಮ ಮನೆಗೆ ಬಂದರು ನನಗೆ ಖುಷಿ ಇವರು ಆಲ್ರೆಡಿ ಹೀರೋ ಆಗಿರಬೇಕಾಗಿತ್ತು ಅಷ್ಟೊತ್ತಿಗೆ ನಾನು ಡೈರೆಕ್ಟ್ ಆಗಿಬಿಟ್ಟಿದ್ರು ಆಗಲ್ಲ ಅಂದ್ಕೊಂಡಿದ್ದೆ ಅವರಷ್ಟು ತಯಾರಿ ಮಾಡಿಕೊಟ್ಟಿದ್ರು ಬಾಡಿ ವರ್ಕೌಟ್ ಎಲ್ಲ ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗಬೇಕು ಅವರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕೂತ್ಕೊಂಡು ಹೋಗಿದ್ರು ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನಲ್ಲಿ ಅವರ ತಂದೆಯವರ ಮಾತನ್ನು ಅವ್ರ ಫಾದರ್ ಅವ್ರ ಮಾತನ್ನು ಇವತ್ತು ನೆರವೇರಿಸ್ತಾ ಇದೀವಿ ಅಂದ್ರೆ ಅವರು ಸೂಪರ್ ಸ್ಟಾರ್ ಆದಮೇಲೆ ಇವತ್ತು ಅವ್ರ ಸಿನಿಮಾಗಳು ದೊಡ್ಡ ದೊಡ್ಡ ಇಟ್ಟಾಗ್ತಿದೆ ಎಲ್ಲವೋ ಇರ್ಬೋದು ಎಲ್ಲವೂ ಕೃಷ್ಣ ಅವರಿಗೆ ಆದಂಥ ಒಂದು ಬೇಡಿಕೆ ನಟ ಇವತ್ತು ಅಪ್ಕಮಿಂಗ್ ಚಾರ್ಮಿಂಗ್ ಹೀರೋ ಡಾರ್ಲಿಂಗ್ ಕೃಷ್ಣ ಅಂದರೆ ಎಲ್ಲರಿಗೂ ಡಾರ್ಲಿಂಗ್ ಸೊ ಅಂಥ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡೋದಕ್ಕೆ ಖುಷಿ ಇದೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಚಾರ್ ಚಾರ್ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು ನಂಗೆ ತುಂಬ ಜನ ತಾಜ್ ಮಹಲ್ ತಾಜ್ಮಹಲ್ ಚಾರ್ಮಿನಾರ್ಥ ಸಿನ್ಮಾ ಮಾಡುವಂತಿದ್ರು ಅಷ್ಟು ಒಂದು ಗಟ್ಟಿ ಕಥೆ ಕತೆ ಈ ಇದೆ ಅಷ್ಟು ಎಮೋಷನ್ಸ್ ಇದೆ ಅಷ್ಟು ಲವಲವಿಕೆಯೂ ಇದೆ ಅಪ್ಪ ಮಗನ ಬಾಂಧವ್ಯ ಎಮೋಷನ್ಸು ಮತ್ತು ಕರ್ನಾಟಕದ ಜನ ಒಂದ್ರ ತಂದೆ ಮಗ ಹೇಗಿರಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಸ್ಟೆಂಟ್ ಡೈರೆಕ್ಟ್ರಾಗಿ ಒಂಚೂರು ನಾವೆಲ್ಲರೂ ನಾನೇ ಅಂತಲ್ಲ ರಾಯಣ್ಣ ಸರ್ ಎಲ್ಲರೂ ಭಾಳ ಸಪೋರ್ಟ್ ಮಾಡಿ ಯಾಕಂತಂದರೆ ರಾಜಮೋಹನ್ ಅವ್ರ ಲೈನು ತುಂಬ ಚೆನ್ನಾಗಿತ್ತು ಆಗ ಅವ್ರು ಸಪೋರ್ಟ್ ಮಾಡಿದ್ದೀವಿ ಟಿಲ್ ಟುಡೇ ಅವ್ರಿಗೆ ಅಸ್ಟೆಂಟ್ ಡೈರೆಕ್ಟ್ರಾಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ಬರು ಕೇಳಿದ್ರು ನಮ್ಮ ಶ್ರೀಕಾಂತ್ ಏ ನಮ್ಮ ಏನಾದರೂ ಒಂದು ಸಿನಿಮಾ ಮಾಡ್ತೀನಿ ನೀನು ಮಾಡಲ್ಲ ಯಾಕೆ ಫ್ರೆಂಡು ನಾನು ಕೇಳಿದೆ ನನಗೆ ಇಪ್ಪತ್ತು ಕೋಟಿ ಕೊಡು ಎಲ್ಲರು ಕೊಡ್ತೀನಿ ಅಂತಂದೆ ಅವನು ಜೋರಾಗ್ತದೆ ಏನು ನಿಂದಿದ್ದೆಲ್ಲ ಅಂತ ಸೊ ನಾನು ಇಪ್ಪತ್ತು ಕೋಟಿ ಕೊಡುವಂಥ ಕಾಮಿಡಿ ಹೇಗಾದರೂ ಕೇಳಿದೆ ಅಂಥವ್ರು ನಾನು ಇವ್ರಿಗೆ ಅಸ್ಟೆಂಟಾಗಿ ಇವತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಈ ಫಾದರ್ ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ ನಾನು ಚಾರ್ಮಿನಾರ್ಗೆ ಹೇಳಿದೆ ಯಾರಿಗಾದರೂ ಇಷ್ಟ ಇಲ್ಲ ಅಂದರೆ ದುಡ್ಡು ವಾಪಸ್ಸು ಕೊಡ್ತೀನಿ ಅಂತ ಹೇಳಿದ್ದೆ ಚಾರು ಮೇಲೆ ಮುಂಚೆ ಎಲ್ಲರೂ ನನಗೆ ಏಯ್ ಏನು ಹಿಂಗೆಲ್ಲ ಮಾತಾಡ್ತೀನಿ ಅಂದರು ಡೈರೆಕ್ಟರ್ ಗೆ ಆ ಕಥೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತೂ ಕೂಡ ಆ ಭರವಸೆಯನ್ನು ನಿಮ್ಗೆ ಹೇಳ್ತೀನಿ ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ ಪ್ರತಿಯೊಂದು ಇಷ್ಟ ಆಗುತ್ತೆ ಎಲ್ರಿಗೂ ಇಷ್ಟ ಆಗುತ್ತೆ ನನಗೆ ಭಾಳ ಖುಷಿ ಏನಂತಂದರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು ನಿಮಗೆ ಎಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ ಈ ಪ್ರೀತಿನ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಈಗ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಈಗ